ಅಲ್ಲಿ ಎಫೆಸ ಒಂದು ಹದಿನೈದರಲ್ಲಿ ದೇವರಾತ್ಮನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಹೀಗಿರಲಾಗಿ ಕರ್ತನಾದ ಯೇಸುವಿನಲ್ಲಿ ನೀವು ಇಟ್ಟಿರುವ ನಂಬಿಕೆಯನ್ನು ಕುರಿತು ದೇವ ಜನರೆಲ್ಲರಿಗೆ ನೀವು ತೋರಿಸುವ ಪ್ರೀತಿಯನ್ನು ಕುರಿತು ಕೇಳಿ ನಾನು ನಿಮ್ಮ ನಿಮಿತ್ತವಾಗಿ ಎಡಬಿಡದೆ ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಹಾಲೆಲೂಯ.
Hallelujah.
ಈ ದಿನ ದೇವರ ಆತ್ಮನಿಗೆ ನಾವು ಏನ್ ಮಾಡ್ಬೇಕಂದ್ರೆ ಸ್ತೋತ್ರ ಮಾಡುವಂತ ಗುಂಪಿನವರಾಗಿರ್ಬೇಕು. ಹಾಲೆಲೂಯ.
Amen.
ಯಾಕೆಂದ್ರೆ ಸ್ತೋತ್ರ ಎಂಥವ್ರು ಮಾಡುವವರಾಗಿದ್ದಾರೆ? ದೇವರ ಜನರಾದ ನಾವು ಸ್ತೋತ್ರ ಮಾಡುವವರಾಗಿದ್ದಾರೆ. ರಕ್ಷಣೆ ಹೊಂದದೇ ಇರುವವರು ಅವರು ಸ್ತೋತ್ರವನ್ನ ಮಾಡಲ್ಲ, ದೇವರಿಗೆ ಮಹಿಮೆಯನ್ನ ಸಲ್ಲಿಸುವವರು ಅಲ್ಲ. ಆದ್ರೆ ದೇವ ಜನರಾದ ನಾವು ನಮ್ಮ ದೇವರಾದ ಕರ್ತನಲ್ಲಿ ನಂಬಿಕೆಯುಳ್ಳವರಾಗಿ ನಾವು ಸ್ತೋತ್ರವನ್ನ ಸಲ್ಲಿಸುವಾಗ ಅದು ದೇವರಿಗೆ ಮಹಿಮೆ ಉಂಟಾಗುವಂಥದ್ದಾಗಿದೆ.
Amen.
Amen.
ಎಫೆಸ ಸಭೆಯ ಜನರು ಕೂಡ ಎಂಥ ಜನರಾಗಿದ್ರು ಎಂಬುದಾಗಿ ಭಕ್ತನಾದ ಪೌಲನು ಬರಿತಾ ಇದ್ದಾನೆ. ಅವರು ನಂಬಿಕೆಯುಳ್ಳ ಜನರಾಗಿದ್ದರು.
Amen.
Hallelujah.
Amen.
ಹಾಗಾದ್ರೆ ನಾವು ಏನಾಗಿರ್ಬೇಕಂದ್ರೆ ಮೊದಲನೇದಾಗಿ ನಂಬಿಕೆಯುಳ್ಳ ಜನರು ನಾವಾಗಿರಬೇಕು. ಹಾಲೆಲೂಯ. ಯಾವಾಗ ನಮ್ಮಲ್ಲಿ ನಂಬಿಕೆ ಇರುತ್ತೋ ಆಗ ನಾವು ದೇವರನ್ನ ನಂಬಿ ನಡೆದಾಗ ಅದು ದೇವರಿಗೆ ಮಹಿಮೆ ಉಂಟಾಗುತ್ತೆ. ಹಾಲೆಲೂಯ.